ಕೃಷಿ ಸಾಲ ಮನ್ನಾ ವಿಚಾರದಲ್ಲಿ ಗೊಂದಲ ಬಗೆಹರಿದಂತೆ ಕಾಣ್ತಿಲ್ಲ. ಆದರೂ Kumaraswamy ಮಾತ್ರ ಹಿಂದೆ ಸರಿಯೋ ಪ್ರಶ್ನೆಯೇ ಇಲ್ಲ ಅಂದಿದ್ದಾರೆ. ಕೇಂದ್ರದ ಅನುದಾನವಿಲ್ಲದಿದ್ರೂ ನಾವೇ ಹಂತ ಹಂತವಾಗಿ ಹಣವನ್ನ ತುಂಬ್ತೇವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಸರ್ಕಾರ ಸಾಲ ಮನ್ನಾ ಮಾಡುತ್ತಾ ಇಲ್ವಾ? ಸುಮ್ಮನೆ ರೈತರ ಮೂಗಿಗೆ ತುಪ್ಪ ಸವರುವ
17 ಲಕ್ಷ ರೈತರ ಖಾತೆಗಳಿಗೆ 50,000ದಂತೆ ಹಣ ಸಂದಾಯ. ಡಿಸೆಂಬರ್ 8ರಿಂದಲೇ ಮೊದಲ ಹಂತದ ಹಣ ಭರ್ತಿಗೆ ನಿರ್ಧಾರ. ನೂತನ ವರ್ಷಾಚರಣೆ ವೇಳೆ ರೈತರಿಗೆ ಋಣ ಸಂದಾಯ ಪತ್ರ. ಇದೇ ಡಿಸೆಂಬರ್ 8ರಿಂದ ಸಾಲಮನ್ನಾ ಹಣ ತುಂಬಲು ಸರ್ಕಾರ ನಿರ್ಧರಿಸಿದೆ. ಮೊದಲ ಹಂತದಲ್ಲಿ 17 ಲಕ್ಷ ರೈತರ ಖಾತೆಗಳಿಗೆ 50,000ದಂತೆ ಹಣ ಹಾಕುವ ಪ್ಲಾನ್ ಮಾಡಿದೆ. ಪ್ರಾಯೋಗಿಕವಾಗಿ ಕಲಬುರಗಿ ಜಿಲ್ಲೆಯ ಸೇಡಂ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರುವ ಸಾಲ ಮನ್ನಾ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗಿದೆ. ಪ್ರಾಯೋಗಿಕ ಯೋಜನೆ ಬಳಿಕ ಉಳಿದ 17 ಲಕ್ಷ ರೈತರ ದಾಖಲೆ ಸಂಗ್ರಹಿಸಿ ಹಂತ ಹಂತವಾಗಿ ಸಾಲ ಮನ್ನಾ ಮಾಡಲು ಚಿಂತಿಸಿದೆ. ಜನವರಿಯಲ್ಲಿ ಬೃಹತ್ ಸಮಾವೇಶ ಆಯೋಜಿಸಿ ರೈತರಿಗೆ ಋಣಮುಕ್ತ ಪತ್ರ ನೀಡಲು ಮುಂದಾಗಿದೆ.
16 ಲಕ್ಷನೋ 17 ಲಕ್ಷನೋ ರೈತರ ಸಾಲ ಏನಿದೆ, ಆ ಸಾಲಕ್ಕೆ ಮೊದಲನೇ ಕಂತನ್ನು ಬಿಡುಗಡೆ ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಯಾವುದೇ ಸಮಸ್ಯೆ ಇಲ್ಲ. ಮೊದಲನೇ ಕಂತು ಇವತ್ತು ಬಿಡುಗಡೆ ಆಗ್ತಕ್ಕಂಥದ್ದು. ಅದರ ಜೊತೆಗೆ ಸುಮಾರು 2.5 ಲಕ್ಷ ಆನ್ ಗೋಯಿಂಗ್ ಸಾಲ ಮತ್ತೇನು ಪಡ್ಕೊಂಡಿದ್ದಾರೆ ಹಣ ಕಟ್ಟಿ ಇನ್ ಟೈಮ್ನಲ್ಲಿ, ಅಂಥವ್ರಿಗೆ ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಒಂದು ಖಾತಾದಾರರೇನಿದ್ದಾರೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ, ಅವರಿಗೆ 25,000 ರೂಪಾಯಿ ಇನ್ಸೆಂಟಿವ್ ಕೊಡ್ತಕ್ಕಂಥದ್ದು ಈಗೇನು ಘೋಷಣೆ ಮಾಡ್ಕೊಂಡಿದ್ದೇವೆ ಸರ್ಕಾರದಲ್ಲಿ. ಅವ್ರಿಗೂ ಇವತ್ತು 25,000 ರೂಪಾಯಿ ಇನ್ಸೆಂಟಿವ್ನ ಕೊಡ್ತಕ್ಕಂಥದ್ದಕ್ಕೆ ಏನು ಮಾಹಿತಿಗಳು ಸಂಗ್ರಹ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಅದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಂಡಾಗಿದೆ. ಸುಮಾರು 6,500 ಕೋಟಿ ಈ ವರ್ಷದ ಬಜೆಟಲ್ಲೇ ಇಟ್ಬಿಟ್ಟಿದ್ದೇನೆ ಹಣನ, ಅವರಿಂದ ಮಾಹಿತಿ ಪಡಿತಾ ಇದ್ದೆ ಅಷ್ಟೇ.
ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲಮನ್ನಾ ಬಗ್ಗೆ